ದಾಸನಪುರ ಹೋಬಳಿಯಲ್ಲಿ ಸುಮಾರು ಹದಿಮೂರು ಕೋಟಿ ಕಾಮಗಾರಿಗಳ ಪೂಜೆ ಮಾಡಿದ್ದೀರಿ. ಏನು ರೆಸ್ಪಾನ್ಸು, ಹೇಗಿತ್ತು ಪೂಜೆ ಕಾರ್ಯಕ್ರಮಗಳ ಬಗ್ಗೆ?
ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಿದೆ, ಭಾಳ ಯಶಸ್ವಿಯಾಗಿದೆ. ನಮ್ಮ ಜನಪ್ರಿಯ ಶಾಸಕರಾದ SR Vishwanath ಹೆಗ್ಗಳಿಕೆ ಏನಪ್ಪ ಅಂತ ಹೇಳಿದ್ರೆ ಅವ್ರು ಕೆಲಸ ಮಾಡೋದು, ಎಲ್ಲರೂ ಅವರನ್ನು ಮೆಚ್ಚುವುದು, ಅವರನ್ನು ಒಪ್ಪುವುದು ಏನಕ್ಕೆ ಅಂತ ಹೇಳಿದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ. ಹಾಗಾಗಿ ಭಾಳ ಸಂಕಷ್ಟದ ದಿನಗಳು ಇವತ್ತು ರಾಜ್ಯದಲ್ಲಿ, ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಅದರಲ್ಲೂ ಕೂಡ ಇಲಾಖಾವಾರು ಹೋಗಿ ಅವರು ವಿಚಾರ ಮಾಡಿ ಎಲ್ಲೆಲ್ಲಿ ಅನುದಾನಗಳಿದೆ ವಿಚಾರ ಮಾಡಿ ಸಾಧ್ಯವಾದಷ್ಟು ಮೊದಲಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಜನಗಳ ಒಂದು ನಿರೀಕ್ಷೆಯನ್ನು ಹುಸಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಸಾಧ್ಯವಾದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಹದಿಮೂರು ಕೋಟಿಗೂ ಹೆಚ್ಚು ಕಾ ವಿವಿಧ ಕಾಮಗಾರಿಗಳನ್ನು ಹುಸ್ಕೂರು ಪಂಚಾಯಿತಿ, ಆಲೂರು ಪಂಚಾಯಿತಿ ಮತ್ತು ಗೋಪಾಲ್ಪುರ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಮಾಡಿದ್ದಾರೆ.
ಸರ್, ಈಗ ಸಾಕಷ್ಟು ಅನುದಾನ ಬಂದಿದೆ, ಈಗ ಸಾಕಷ್ಟು ರಸ್ತೆಗಳು ಕೂಡ ಅಭಿವೃದ್ಧಿ ಆಗಿದೆ. ಈ ಮೂಲಕ ಎಲ್ಲ ಒಂದು ಕಡೆ I T I college ಒಂದು ಹುಸ್ಕೂರು ಪಂಚಾಯತಿಯಲ್ಲಿ ನಮ್ಮ ಹೋಬಳಿಯಲ್ಲಿ ಪ್ರಪ್ರಥಮ I T I college ಅಂತಲೇ ಹೇಳ್ಬೋದು ಸರ್.
ಈಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, I T I college ಮೊದಲು ಬಂದು ಬಾಡಿಗೆ ಕಟ್ಟಡದಲ್ಲಿ ಬೇರೆ ಕಡೆ ಸಿಗೇಹಳ್ಳಿನಲ್ಲಿ ಇತ್ತು. ಅದನ್ನು ಗಮನಿಸಿದ ನಮ್ಮ ಶಾಸಕರು, ಅಧಿಕಾರಿಗಳು ಬಂದು ಇವರ ಬಳಿ ಕೇಳಿಕೊಂಡಾಗ ಈ ಭಾಗದ ಹೆಸರುಘಟ್ಟ ಇರ್ಬೋದು, ದಾಸನಪುರ ಇರ್ಬೋದು, ಮತ್ತು ನಮ್ಮ ತಾವರೆಕೆರೆ ಇರ್ಬೋದು, ಈ ಥರ ಈ ಭಾಗದ ಜನಗಳು I T I ಕಲಿಬೇಕಂತ ಹೇಳಿದ್ರೆ ವೃತ್ತಿಪರ ಕೋರ್ಸ್ಗಳವು, ಅವುಗಳನ್ನ ಕಲಿಬೇಕಂತ ಹೇಳಿದ್ರೆ ಅವರು ಗೊರಗುಂಟೆಪಾಳ್ಯಕ್ಕೆ ಹೋಗಬೇಕಿತ್ತು, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಗೆ ಹೋಗಬೇಕಿತ್ತು. ಹಾಗಾಗಿ ತುಂಬ ಜನ I T ಐಯಿಂದ ವಿಮುಖರಾಗ್ತಿದ್ರು ಈ ಭಾಗದ ಜನ. ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅಲ್ಲಿದ್ದಂಥ ಇದನ್ನು ಪಿಳ್ಳಹಳ್ಳಿನಲ್ಲಿ ಒಂದು ಜಾಗವನ್ನು ಗುರುತಿಸಿ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಜೊತೆಗೆ ಅಲ್ಲೇ ಮತ್ತೊಂದು ಹಿಂದುಳಿದ ವರ್ಗಗಳ ಒಂದು ಹಾಸ್ಟೆಲ್ ಕೂಡ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಯಾರು ತಳ ಹಂತದಿಂದ ಬಂದಿರ್ತಾರೆ ಅವರಿಗೆ ಕಷ್ಟಗಳು ಗೊತ್ತಿರುತ್ತೆ. ಮೂಲತಃ ನಮ್ಮ ಶಾಸಕರು ಒಬ್ಬರು I T I ವಿದ್ಯಾರ್ಥಿ. I T ಐನಲ್ಲಿ ಅವರು ಕಲ್ತಿದ್ರಿಂದ, I T I ಕಲ್ತಿದ್ರಿಂದ, ವ್ಯಾಸಂಗ ಮಾಡಿದ್ರಿಂದ ಅವರು ಎಚ್ ಎಲ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಆ ತನ್ಮೂಲಕ ಪ್ರಚಾರಕ್ಕೆ ಬಂದು ಇವತ್ತು ನಾಲ್ಕು ಬಾರಿ ಜನಪ್ರಿಯ ಶಾಸಕರಾಗಿದ್ದಾರೆ. ಅವ್ರ ಕಷ್ಟ ಗೊತ್ತಿದ್ರಿಂದ ಆ ಕೆಲಸವನ್ನು ಅಲ್ಲಿ ಮಾಡಲಿಕ್ಕೆ ಅವರು ಭಾಳ ತ್ವರಿತವಾಗಿ ಕ್ರಮ ತೆಗೆದುಕೊಂಡು ಹದಿನಾಲ್ಕು ತಿಂಗಳಲ್ಲಿ ಕಟ್ಟಡ ಆಗಿದೆ.
ಸರ್, ಈಗ ಭಾರತ ದೇಶದಲ್ಲಿ Yelahanka membership tribal number one, ಎಲ್ಲ ಎಂ ಪಿ ಚುನಾವಣೆಗಳಲ್ಲೂ ಅತಿ ಹೆಚ್ಚು ಲೀಡ್ ಕೊಟ್ಟಿರ್ತಕ್ಕಂಥದ್ದು Yalahanka ಕ್ಷೇತ್ರ.
ಮನ್ ಕಿ ಬಾತಲ್ಲೂ ಕೂಡ ನಂಬರ್ ಒನ್ ಸ್ಥಾನದಲ್ಲಿದೆ Yalahanka ಕ್ಷೇತ್ರ. ಎಲ್ಲ ಪಂಚಾಯಿತಿಗಳು ಬಿ ಜೆ ಪಿಯಲ್ಲಿ ಬಿ ಜೆ ಪಿ ಮಯ ಆಗಿದೆ Yalahanka ಕ್ಷೇತ್ರದಲ್ಲಿ. ಶಾಸಕರು ನಾಲ್ಕು ಬಾರಿ ಅತಿ ಹೆಚ್ಚು ಲೀಡ್ಗಳಿಂದ ಗೆದ್ದುಕೊಂಡು ಬಂದಿದ್ದಾರೆ. ಆದರೂ ಕೂಡ ಜಿ ಬಿ ಎ ಚುನಾವಣೆಯಲ್ಲಿ ಆಯ್ಕೆ ಸಮಿತಿಯಲ್ಲಿ ಶಾಸಕರ ಹೆಸರು ಇಲ್ಲದೆ ಇರತಕ್ಕಂಥದ್ದು, ಶಾಸಕರ ಅಗತ್ಯ ಇತ್ತು ಅಂತಕ್ಕಂಥದ್ದು ಬಹಳಷ್ಟು ಜನರ ವಾದ.
ಮಾನ್ಯ ಶಾಸಕರು ಈ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ವಿದ್ಯಮಾನಗಳ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ನಮಗಿರೋಲ್ಲ. ಭಾಷಃ ಮಾನ್ಯ ಶಾಸಕರಿಗೆ ಅವಕಾಶ ಕೊಟ್ಟಿದ್ದರೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಆ ಸಂಘಟನೆಗೆ ಬರ್ತಿತ್ತು ಅಂತ ಹೇಳಿಬಿಟ್ಟು ನಮ್ಮ ಕಾರ್ಯಕರ್ತರ ಒಂದು ಅಭಿಪ್ರಾಯ. ರಾಜ್ಯದ ನಾಯಕರು ಖಂಡಿತ ಗಮನಿಸ್ತಾರೆ, ಎಲ್ಲೋ ಒಂದು ಕಡೆ ಲೋಪ ಆಗಿರ್ಬೋದು, ಅದನ್ನು ಸರಿ ಮಾಡ್ಕೊಳ್ತಾರೆ.
ಜಿ ಬಿ ಎಲೆಕ್ಷನ್ ತಗೊಳ್ತಾರೆ ಮತ್ತೆ ಅಂತ ಆಯ್ಕೆ ಸಮಿತಿ.
ಅದು ರಾಜ್ಯ ನಾಯಕರುಗಳಿಗೆ ಬಿಟ್ಟ ವಿಚಾರ. ಶಕ್ತಿ ಇರ್ತಕ್ಕಂಥವ್ರಿಗೆ, ಸಂಘಟನೆಯ ಚಾತುರ್ಯ ಇರ್ತಕ್ಕಂಥವ್ರನ್ನ ಬಳಸ್ಕೊಳ್ಬೇಕಾಗಿದ್ದು ಆ ಮೇಲ್ವರ್ಗದ ಸಂಘಟನೆಯ ಜನಗಳ ಒಂದು ವಿಚಾರ ಆಗುತ್ತೆ. ಅದನ್ನಾಗಲೇ ನಮ್ಮ ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೂ ನಮ್ಮ ಶಾಸಕರು ಸುಮ್ಮನೆ ಕೂರುವವರಲ್ಲ. ಖಂಡಿತ ಸುತ್ತಮುತ್ತಲಿನ ಎಲ್ಲ ಕ್ಷೇತ್ರದಲ್ಲಿ ಜಿ ಬಿ ಎನ್ನ ಸ್ಪರ್ಧಿಗಳು ಆಲ್ರೆಡಿ ಇವರನ್ನು ಸಂಪರ್ಕದಲ್ಲಿದ್ದಾರೆ, ಎಲ್ಲರನ್ನೂ ಗೆಲ್ಸ್ಕೊಂಬರ್ತಾರೆ.
ಈ Yalahanka ದಲ್ಲಿ ಏಳಕ್ಕೆ ಏಳು ಗೆಲ್ತೆ.
ನಿಸ್ಸಂದೇಹವಾಗಿ ಏಳಕ್ಕೆ ಏಳು Yalahanka ದಲ್ಲಿ ಗೆಲ್ಲುವ ವಾತಾವರಣ ಇದೆ.